Budget is not a poor pamphlet. ಬರೀ ಎಲೆಕ್ಷನ್ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ಒಂದು ಪ್ಯಾಂಪ್ಲೆಟ್ ಹಾಕ್ತೀವಲ್ಲ, ಈ ಪಾಯಿಂಟ್ಸ್ ಈ ಪಾಯಿಂಟ್ಸ್ ಈ ಪಾಯಿಂಟ್ಸ್, ಅದನ್ನ ಕನ್ವರ್ಟ್ ಮಾಡಿಟ್ಟಿದ್ದಾರೆ. ಇದು ನ್ಯಾಷನಲ್ ಬಜೆಟ್, ಅದನ್ನ ಮರ್ತ್ಬಿಟ್ಟು ಈ ತರ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ನೀವು ಯೋಚನೆ ಮಾಡಬೇಕು, ಹತ್ತು ವರ್ಷ ಹಿಂದೆ ಬಿಹಾರ್ನಲ್ಲಿ ಒಂದು ದೊಡ್ಡ ಎಲೆಕ್ಷನ್ ಆಗಿತ್ತು. ಪ್ರಧಾನಮಂತ್ರಿ ಮೋದಿ ಅವರು ನೂರ ಏನೋ ಎಷ್ಟದು one lakh twenty one point two five lakh crore package announce ಮಾಡಿದ್ರು. ಈ ಸತಿ ಈ ಕಾರ್ಯ ಏನೇನೋ ಕಾರ್ಯಕ್ರಮಗಳನ್ನ ಅನೌನ್ಸ್ ಮಾಡಿದಾರಲ್ಲ, ಆ one lakh twenty five crore one point two five lakh crore ಏನ್ ಪ್ರಾಮಿಸ್ ಮಾಡಿದ್ರು, ಈ ಸತಿ ಏನ್ ಕೊಡ್ತಾ ಇದೆ ಕೊಡ್ತಾ ಇದ್ದಾರೆ, ಇದು ಚಿಲ್ಲರೆ. ಬಿಹಾರಿಗಳು ಸಾಧಾರಣ ಜನ ಅಲ್ಲ, ಬಹಳ ಬುದ್ಧಿವಂತರು. ಅವ್ರಿಗೂ ಅರ್ಥ ಆಗ್ತಾ ಇದೆ ಈ ತರ ಆಗಿದೆ, ಇವ್ರು ಏನಾದ್ರೂ ಹೇಳಿ ಅವರು ನಿಜವಾಗ್ಲೂ ಅವ್ರು ಪಾಠ ಕಲಿಸ್ತಾರೆ. ಕೊನೆಯದಾಗಿ ಕರ್ನಾಟಕಕ್ಕೂ ಬಹಳ ಅನ್ಯಾಯ ಆಗಿದೆ. ನಮ್ಮ ಮುಖ್ಯಮಂತ್ರಿಗಳು ಬಹಳ ದೀರ್ಘವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ನಮಗೆ ಏಮ್ಸ್ ಈ ಸತಿನೂ ಸ್ಯಾಂಕ್ಷನ್ ಮಾಡಿಲ್ಲ ರಾಯಚೂರಿಗೆ. ನಮಗೆ ಎಲ್ಲೆಲ್ಲಿ ಅಪರ್ ಭದ್ರಾ ಪ್ರಾಜೆಕ್ಟ್ ಬೇರೆ ಬೇರೆ ತರ, ನಾವು ಈ second largest rain fed agriculture state in the country, ನಮಗೆ ಬೇರೆ ಬೇರೆ ಇರಿಗೇಷನ್ ಪ್ರಾಜೆಕ್ಟ್ಸ್ಗೆ ಬೇಕಾಗಿತ್ತು ಬಂಡವಾಳ ಕೊಡ್ತಾ ಇಲ್ಲ. ಈ ತರ ನೂರಾರು ಇವೆ. ಬಟ್ ನನಗೆ ಒಂದು ಪೆಟ್ ಪ್ರಾಜೆಕ್ಟ್ ಮೊದಲಿಂದ ಒಂದು ಹತ್ತು ಹನ್ನೆರಡು ವರ್ಷದಿಂದ ಹೋರಾಡ್ತಾ ಇರೋಂಥ pet project Bengaluru suburban rail. ಪ್ರಧಾನಮಂತ್ರಿ ಅವರು ಹೇಳಿದ್ರು ನಲ್ವತ್ತು ತಿಂಗಳಲ್ಲಿ ಮುಗಿಸ್ತೀನಿ ಅಂತ ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಒಂದು ಘೋಷಣೆ ಮಾಡೋದು. ಆ ನಲ್ವತ್ತು ತಿಂಗಳು ಹೋಗ್ತಾ ಇದೆ. ಸಬರ್ಬನ್ ರೈಲ್ಗೆ ಮುನ್ನೂರ ಐವತ್ತು ಕೋಟಿ. ಸೋಮಣ್ಣ ಅವರು ಹೇಳ್ತಾರೆ, ಇಲ್ಲ ಕರ್ನಾಟಕಕ್ಕೆ ಹೆಚ್ಚು ಮಾಡಿದ್ದೀವಿ ರೈಲ್ವೆ ಬಜೆಟ್ ಅಂತ. ಸಾಕ, ಇದರಿಂದ ನಮ್ ಸಿಟಿ ಉಪಯೋಗ ಬರ್ತಾ ಇಲ್ಲ, ಏನಕ್ಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ನಮ್ ಪ್ರಶ್ನೆ. ಈ ತರ ನಮ್ಗೂ ಗೊತ್ತಾಗತ್ತೆ, ಈ ಬೆಂಗಳೂರಿನಲ್ಲಿ ನಮ್ಗೆಲ್ಲ ಓಡಾಡಕ್ಕೆ ಬೇಗ ಒಂದು ಅವಕಾಶ ಮಾಡಿಕೊಟ್ಟಿದ್ರೆ ಎಷ್ಟು ಸುಲಭವಾಗಿ ನಮ್ ದೇಶದ ಗ್ರೋತ್ ಇಲ್ಲಿಂದ ಶುರು ಆಗ್ಬೋದಾಗಿತ್ತು. ನಿಮ್ಗೆ ಮುಂದಾಲೋಚನೆ ಇಲ್ಲ, ನಿಮ್ಗೆ ನಮ್ ಬಗ್ಗೆ ಕಾಳಜಿ ಇಲ್ಲ, ನಿಮ್ಗೆ ಏನ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಎರಡು ಮೂರು ಗಂಟೆ ಭಾಷಣ ಹೊಡಿತಾ ಇರಂತ ಒಂದು ಫೈನಾನ್ಸ್ ಮಿನಿಸ್ಟರ್ ಈ ಸತಿ she ran out of ideas, finished in one hour, thankfully, but that is the reality. Where is the growth? We are not going to see this under this government or this budget. Thank you.